Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ topic what God's plan. Okay, ನಿಮ್ಮ ಜೀವನದಲ್ಲಿ ದೇವರ ಪ್ಲ್ಯಾನ್ ಏನಿದೆ, God goddesses plan. Okay, open minded ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೀವು ನಂಬಿರುವಂಥ ಗಾಡ್ ಗಾಡೆಸಸ್ನ ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಬಹುದು. ಸೊ ತುಂಬ ಜನ ಕೇಳ್ತಿದ್ರು ಲಾಸ್ಟ್ ರೀಡಿಂಗಿಂದ, ಇದು ಮದರ್ ಆಫ್ ಪರ್ಲ್ದು. ನೋಡಿ, ಇದರಲ್ಲಿ ಪರ್ಲ್ ಇದೆ. ಸೊ ಇದೆಲ್ಲ ಪರ್ಲ್ಸ್. ಸೊ ಇದು ರಿಯಲ್ ಪರ್ಲ್ಸ್. ಓಕೆ, ಸೊ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ ಒನ್ ಶ್ರೀ ಯಂತ್ರ, ನಂಬರ್ ಟು ಟಾಟಾಯ್ಸ್. ಸೊ ಯಾರೆಲ್ಲ ಟಾಟಾಯ್ಸ್ ಬುಕ್ ಮಾಡಿ ತಗೊಂಡಿದ್ದೀರೋ very good, it is good for fortune, money attraction. And ಇವಾಗ ಒಂದೇ ಒಂದು ಪೀಸ್ ಇರೋದು ನನ್ನ ಹತ್ರ, ಆ್ಯಂಡ್ ಈ ಸೈಜಲ್ಲಿ ಮಾರ್ಕೆಟಲ್ಲಿ ಸಿಗೋದಿಲ್ಲ. Okay, so pile one, pile two ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಪೈಲ್ನ ಚೂಸ್ ಮಾಡಿ. ಇದರ ಪ್ರಕಾರ ನೋಡೋಣ ಏನಿದೆ God's plan. Let start. Hello group one, ಯಾರು ಶ್ರೀಯಂತ್ರನ ಚೂಸ್ ಮಾಡಿದ್ರಿ? ಸೊ ಗಾಡ್ಸ್ ಪ್ಲಾನ್ ಏನಿದೆ ನಿಮ್ಮ ಲೈಫಲ್ಲಿ ನೋಡೋಣ. Please God. Okay okay purse. Okay okay kite, vacation, May. Okay, May month important ಇದೆ ನಿಮ್ಮ ಲೈಫಲ್ಲಿ. What is God's plan, please confirm.
Marriage, wow. Tower, violin, mountain and ring. Wow, see, ring. Marriage, ring, beautiful. Peacock, thank you. So pile number one, God's plan is very clear. ನಿಮ್ಮ ಲೈಫಲ್ಲಿ ಮೇ ಮಂತ್ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದಿದೆ, ಗಮನ ಕೊಡಿ. ಮೇ ಮಂತಲ್ಲಿ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಬರುವಂಥದ್ದಿದೆ. ಹಾಗೆಯೇ ಆಪರ್ಚುನಿಟೀಸ್ ಕ್ರಿಯೇಟ್ ಆಗ್ತಿದೆ ನಿಮ್ಮ ಲೈಫಲ್ಲಿ ಅಂತಲೇ ಹೇಳಬಹುದು. ಅಗೇನ್ ಪರ್ಸ್ ಬಂದಿರೋದ್ರಿಂದ you are saving money ಅಥವಾ money related something you created in your life, like money attraction ring, money attraction tree, money attraction pyramid, something something related to pyramid ಅಥವಾ some changes. Purse specially pouch ಆಗಿರಬಹುದು, ಅಥವಾ ನೀವು ರೀಸೆಂಟಾಗಿ ಫಿಂಗ್ ಶೂ ಪೌಚ್ ತೊಗೊಂಡಿರಬಹುದು. ಅದರಲ್ಲೂ ನಾನು ಕ್ರಿಯೇಟ್ ಮಾಡಿದ್ದೀನಿ ಕಾಯಿನ್ಸ್ ಇರುವಂಥದ್ದನ್ನು. ಸೊ ಅದನ್ನೇನಾದರೂ ನೀವು ತೊಗೊಂಡಿದ್ರೆ definitely that is enhancing your money flow ಅಂತಲೇ ಹೇಳಬಹುದು. ಮನಿ ಫ್ಲೋ ಜಾಸ್ತಿ ಆಗ್ತಿದೆ ನಿಮ್ಮ ಲೈಫಲ್ಲಿ. ಟವರ್, ಓಕೆ, ಯಾರಿಗೆಲ್ಲ ಮನೆ ಕಟ್ಟಬೇಕು ಅನ್ನುವಂಥ ಆಸೆ ಇದೆಯೋ ಆ ಒಂದು ಕನಸಿಗೆ ನೀವು ಬೇಬಿ ಸ್ಟೆಪ್ ತಗೋತಾ ಇದ್ದೀರಾ. ಮೇ ಬಿ ನೀವು ಲೋನ್ಗೆ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ಹೊಸ ಜಾಗನ ಹೋಗಿ ನೋಡ್ಕೊಂಬರುವಂಥದ್ದಾಗಿರಬಹುದು. ನಿಮಗೆ ಇಷ್ಟ ಆಗುವಂಥ ಪ್ಲೇಸಲ್ಲಿ ನೀವು ಮನೆ ಕಟ್ಟುವಂಥ ಎಲ್ಲ ಆಪರ್ಚುನಿಟೀಸ್ ನಿಮಗೆ ಸಿಗ್ತಾ ಇದೆ. ರಿಂಗ್ ಎಂಗೇಜ್ಮೆಂಟ್ ಆಗುವಂಥದ್ದಿದೆ. Pile number one, congratulations. So ಯಾರ್ಯಾರು ಎಂಗೇಜ್ ಆಗ್ತಿದ್ದೀರೋ ಬರುವಂಥ ದಿನಗಳಲ್ಲಿ ಕಂಗ್ರ್ಯಾಚುಲೇಷನ್ಸ್. ಇನ್ನು ಕೆಲವೊಂದು ವಿಷಯ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು, ಮೇ ಬಿ ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ನಿಮಗೆ ರಿಂಗ್ ಗಿಫ್ಟ್ ಕೊಡ್ತಿರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ನಿಮಗೆ ರಿಂಗ್ನ ಗಿಫ್ಟ್ ಆಗಿ ಕೊಡ್ತಿರಬಹುದು. He or she is loving more ಅಂತ ಹೇಳಬಹುದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರ್ತಾ ಇರ್ಬೋದು, ಸೆಟ್ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇರ್ಬೋದು. But you are taking action. God's plan is yes, twenty twenty ಫೋರಲ್ಲಿ ನಿಮ್ಮ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದಿದೆ. ಅಥವಾ ಇಲ್ಲಿ ನೀವು ಮ್ಯಾರೇಜ್ ಪರ್ಪಸ್ಗಾಗಿ ಪ್ರೀ ವೆಡ್ಡಿಂಗ್ ಶೂಟ್ ಆ ಥರ ಏನಾದರೂ ಮಾಡಿಸ್ತಾ ಇರಬಹುದು. ಅಥವಾ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ <clears throat> ಮತ್ತೆ ನಿಮ್ಮ ಪಾರ್ಟ್ನರ್ ನಿಮಗೆ ರಿಂಗ್ನ ಗಿಫ್ಟ್ ಆಗಿ ಕೊಡಬಹುದು. Some gold or silver you are going to buy ಅಂತ ಹೇಳಬಹುದು. ಹಾಗೆಯೇ ನಿಮ್ಮ ಲೈಫ್ ಕಲರ್ಫುಲ್ ಆಗ್ತಾ ಇರೋದ್ರಲ್ಲಿ ನೋ ಡೌಟ್. ಮೇ ಬಿ ಇಲ್ಲಿ ನೀವು ಕೃಷ್ಣನ ಆರಾಧಕರು ಜಾಸ್ತಿ ಇದ್ದೀರಾ, ಕೃಷ್ಣನ ಪ್ರೇಯರ್ ಮಾಡುವಂಥವ್ರು ಜಾಸ್ತಿ ಇದ್ದೀರಾ. ಹಾಗೆಯೇ ಬರುವಂಥ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನೀವು ಬರುವಂಥ ದಿನಗಳಲ್ಲಿ ನೀವು ಬೆಟ್ಟ ಹತ್ತೋದಾಗಿರಬಹುದು ಅಥವಾ ದೇವಸ್ಥಾನಗಳಿಗೆ ವಿಸಿಟ್ ಕೊಡುವಂಥದ್ದಾಗಿರಬಹುದು, ಲೈಕ್ ತಿರುಪತಿ ಆಗಿರಬಹುದು ಅಥವಾ ಅಂಜನಾದ್ರಿ ಬೆಟ್ಟ ಆಗಿರಬಹುದು. ಈ ರೀತಿಯಲ್ಲಿ ನಿಮ್ಮ ಡ್ರೀಮ್ಸ್ ಇರ್ಬೋದು, ಆ ಬೆಟ್ಟ ಹತ್ತಬೇಕು, ಅಲ್ಲಿ ದರ್ಶನ ಮಾಡಬೇಕು ಅಂತ. ಆ ಥರ ಇರುವಂಥ ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗ್ತಿರುವಂಥದ್ದು. ನಿಮ್ಮ ಸಕ್ಸಸ್ಗಾಗಿ ನೀವು ಫೌಂಡೇಶನ್ ಏನೇನು ಕ್ರಿಯೇಟ್ ಮಾಡಿದಿರೋ ನಿಮ್ಮ ಸಕ್ಸಸ್ಗಾಗಿ, ಆ ಸಕ್ಸಸ್ನ ನೀವು ಬರುವಂಥ ದಿನಗಳಲ್ಲಿ ಖಂಡಿತ ಅಚೀವ್ ಮಾಡ್ತಾ ಇದ್ದೀರಾ. ಮೇಜರ್ ಚೇಂಜಸ್ ಓವರ್ ಆಲ್ ಲೈಫಲ್ಲಿ ನಾನು ನೋಡಬೇಕು ಅಂದರೆ ಮೇಜರ್ ಚೇಂಜಸ್ ಬರ್ತಾ ಇರುವಂಥದ್ದು. Truth, see, protection by angel, you are Christ by the angel. So pile number one, ನೀವು ಏಂಜಲ್ಸ್ನ ತುಂಬ ಬಿಲೀವ್ ಮಾಡುವಂಥವ್ರು. ಹಾಗಾಗಿ ನಿಮ್ಮ ಏಂಜಲ್ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ನೀವು ಪ್ರೊಟೆಕ್ಷನ್ ಏಂಜಲ್ಸ್ ಯೂಸ್ ಮಾಡ್ತಿರಬಹುದು ಅಥವಾ ಏಂಜಲ್ ಪ್ರೇಯರ್ಸ್ನ ಮಾಡ್ತಿರಬಹುದು. ಹಾಗೆಯೇ ಆ್ಯನಿಮಲ್ ಲವರ್ಸ್ ಸಹ ಇದ್ದೀರಾ ಪೈಲ್ ನಂಬರ್ ಒನ್. ಇನ್ನೂ ಒಂದು ಹೇಳ್ತೀನಿ, ಕೆಲವೊಂದು ಸತಿ ಏಂಜಲಿಕ್ ಬ್ರಾಸ್ಲೆಟ್ ಹಾಕ್ಕೊಳ್ಳೋದ್ರಿಂದ ಅಥವಾ ಏಂಜಲ್ಸ್ನ ಇಟ್ಕೊಳ್ಳೋದ್ರಿಂದನೂ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗೆ ಫ್ರೆಂಡ್ ಆಗಿ ಅಥವಾ ವೆರಿ ಆಫನ್ ನಿಮ್ಮನ್ನು ವಿಸಿಟ್ ಮಾಡ್ತಾ ಇರ್ತಾರೆ. They like angel light bracelet, ಹಾಗಾಗಿ ಏಂಜಲ್ ಲೈಟ್ ಕ್ರಿಸ್ಟಲ್. ಎಸ್, ನಿಮ್ಮ ಏಂಜಲ್ಸ್ ನಿಮ್ಮ ಸುತ್ತ ಇದ್ದಾರೆ ಆ್ಯಂಡ್ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ in all the way. Great adventure, take a risk, venture forward. So ನೀವು ತಗೋತಾ ಇರುವಂಥ ರಿಸ್ಕ್ ಹೇಗಿದೆ ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿನ ಸಹ ಶಾಕ್ ಮಾಡುವಂಥದ್ದಿದೆ. ಹಾಗೆಯೇ ಈ ಒಂದು ಬದಲಾವಣೆ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ತೊಗೊಂಡು ಬರ್ತಿದೆ. ತುಂಬ ಜನ ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ, ನಿಮ್ಮನ್ನು ನಂಬಿಕೊಂಡು ನಿಮ್ಮ ಜೊತೆಗೆ ಬರುವಂಥವ್ರು ಇದ್ದಾರೆ. ಮೇ ಬಿ ಫ್ರೆಂಡ್ಸ್ ಫ್ಯಾಮಿಲಿ ಆಗಿರಬಹುದು ಅಥವಾ ನಿಮ್ಮ ನೀವು ಬೇರೆಯವ್ರಿಗೆ ಇನ್ಸ್ಪೈರ್ ಮಾಡೋದ್ರಿಂದ ಅವರು ನಿಮ್ಮನ್ನು ಫಾಲೋ ಮಾಡುವಂಥದ್ದಿದೆ. ಈ ಎಲ್ಲ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಗಾಡ್ ನಿಮ್ಮಲ್ಲಿ ಲೈಫಲ್ಲಿ ತಗೊಂಡು ಬರ್ತಾ ಇರುವಂಥದ್ದು. I hope ಈ ರೀಡಿಂಗ್ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number two, ಯಾರು ಟಾಟಾಯ್ಸ್ನ ಚೂಸ್ ಮಾಡಿದ್ರಿ? ಸೊ ನೋಡೋಣ ನಿಮ್ಮ ಲೈಫಲ್ಲಿ ಗಾಡ್ಸ್ ಪ್ಲ್ಯಾನ್ ಏನಿದೆ. ಸೊ ಪೈಲ್ ನಂಬರ್ ಟೂ ಅವರ ಲೈಫಲ್ಲಿ ಗಾಡ್ಸ್ ಪ್ಲ್ಯಾನ್ ಏನಿದೆ, ದೇವರ plan for pile number two. Thank you. Wow, rose, wow. ನಾನು ಇವತ್ತು ನನ್ನ ಟೇಬಲ್ ಮೇಲೆ ರೋಸ್ ಮಿಸ್ ಮಾಡ್ಕೋತಿದ್ದೆ. God, thank you for this rose. Ram, a stubborn aggressive person. Okay, Lion. Hmm hmm Thank you. Star. Oh my God. What pile number two? You are a special people. Oh my God. <laughs> Lion, tiger. What's happening? Whipping villain, will, William, family sorrow. Okay. Love. Oh my God. Roses, love, romantic peoples. Victory, success. Wow, pile number two. So tortoise ನಿಮ್ಮ ಹತ್ರ ಇದ್ದರೆ definitely that tortoise is bring bringing success in your life. Yes, ನನ್ನ ಹತ್ರನೂ ಟಾಟಾಯ್ಸ್ ಇದೆ. ಸೊ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಕೆಲವೊಂದು ಚಿಕ್ಕ ಚಿಕ್ಕ ಚೇಂಜಸ್ ನೀವು ಮಾಡ್ಕೊಳ್ಳೋದ್ರಿಂದ ಲೈಫಲ್ಲಿ ಮೇಜರ್ ಚೇಂಜಸ್ನ ನೀವು ನೋಡ್ತೀರಾ ಡೆಫಿನೆಟ್ಲಿ. ಹಾಗೆಯೇ ಗಾಡ್ ಕಡೆಯಿಂದ ಬರ್ತಾ ಇರುವಂಥ ಮೆಸೇಜ್ ರೋಸಸ್, ಫ್ಲವರ್ಸ್. ಓಕೆ, ನೀವು ನಡೆಯುವಂಥ ದಾರಿಯಲ್ಲಿ ಫ್ಲವರ್ಸ್ ಬರುವಂಥದ್ದಿದೆ, ಅಥವಾ ಯಾರಾದರೂ ನಿಮಗೆ ಲವ್ ಪ್ರಪೋಸಲ್ ಮಾಡುವಂಥದ್ದಿದೆ. ಹೇಗೆ ನೀವು ಮ್ಯಾರಿಡ್ ಪರ್ಸನ್ ಆಗಿದ್ರೆ ನಿಮ್ಮ ಮಧ್ಯ ಲವ್ ರೊಮ್ಯಾನ್ಸ್ ಜಾಸ್ತಿ ಆಗ್ತಿದೆ. ನೀವು ಲವ್ ಕಪಲ್ಸ್ ಆಗಿದ್ರೆ ನಿಮ್ಮ ಲವ್ ನೆಕ್ಸ್ಟ್ ಮ್ಯಾರೇಜ್ಗೆ ಹೋಗ್ತಾ ಇರುವಂಥದ್ದು. You are taking strong enough action ಅಂತ ಅನ್ಸುತ್ತೆ. ಎಸ್, you are fighting. ನೀವು ಅಲೋನ್ ಆಗಿ ಫೈಟ್ ಮಾಡ್ತಿದ್ದೀರಾ ನಿಮ್ಮ ಲೈಫಲ್ಲಿ. No one is helping. You are very dare dashing person ಅಂತಲೇ ಹೇಳಬಹುದು. ಎಸ್, ಕೆಲವೊಬ್ಬರು ನಿಮ್ಮನ್ನು ಬೆನ್ನ ಹಿಂದೆ ಪಿತೂರಿ ಮಾಡುವಂಥವ್ರು, ನಿಮಗೆ ನೆಗೆಟಿವ್ ಮಾತಾಡುವಂಥವ್ರು ಇದ್ದಾರೆ. ಪ್ಲೀಸ್ ಅವ್ರನ್ನ ನೆಗ್ಲೆಕ್ಟ್ ಮಾಡಿ, ನಿಮ್ಮ ಜರ್ನಿ ಏನಿದೆಯೋ ಅದನ್ನು ಫಾಲೋ ಮಾಡಿ. ಹಾಗೆಯೇ ಟೈಗರ್ I bracelet ಅಥವಾ tiger eye ring the best for you ಅಂತ ಹೇಳ್ತೀನಿ. ಸೊ ಇಲ್ಲಿದೆ ನೋಡಿ, ಮೇಲಿರೋದೆಲ್ಲ tiger eye ring, very beautiful. And ನಾನು ವೇರ್ ಮಾಡ್ತೀನಿ ಟೈಗರ್ I. Tiger I ಹಾಕೊಳ್ಳೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ and you become very strong. ಹಾಗೆಯೇ ಡಿಸಿಷನ್ ಮೇಕಿಂಗ್ ಕ್ವಾಲಿಟಿ ಜಾಸ್ತಿ ಆಗತ್ತೆ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಟ್ರೀ ಇಲ್ಲಿ ಬಿಲ್ಡ್ ಆಗ್ತಿದೆ, ಸ್ಟ್ರಾಂಗ್ ಆಗ್ತಿದೆ ಅಂತ ಹೇಳಬಹುದು. ಮೇ ಬಿ ಎಷ್ಟೊಂದು ಫ್ಯಾಮಿಲಿಗಳಲ್ಲಿ ಕೆಲವೊಬ್ರು ಮಾತು ಬಿಟ್ಟಿರ್ತಾರೆ, ಮಾತಾಡ್ತಿರೋದಿಲ್ಲ. ಬಟ್ ಆ ಥರ ಏನಾದರೂ ನಿಮ್ಮ ಫ್ಯಾಮಿಲಿಲಿ ಇದ್ದರೆ ನೀವು ಅವ್ರಿಗೆ ಬ್ರಿಡ್ಜ್ ಆಗಿ ವರ್ಕ್ ಆಗ್ತೀರಾ. ಅವರನ್ನೆಲ್ಲ ಒಟ್ಟುಗೂಡಿಸೋದ್ರಲ್ಲಿ ನಿಮ್ಮ ಒಂದು ಮೇಜರ್ ರೋಲ್ ಇರುತ್ತೆ. You are a star.
Success. ನೀವೇನಾದರೂ ಸ್ಟಾರ್ ಮತ್ತು ಸಕ್ಸಸ್ ಎರಡೂ ಇರೋದ್ರಿಂದ ಪೈಲ್ ನಂಬರ್ ಟು ನೀವೇನಾದರೂ ಆರ್ಟಿಸ್ಟ್ ಆಗಿದ್ರೆ, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದರೆ, ಅಥವಾ ಇನ್ಫ್ಲೂಯೆನ್ಸರ್ ಆಗಿದ್ರೆ, ಯೂಟ್ಯೂಬರ್ ಆಗಿದ್ರೆ, ವ್ಲಾಗರ್ಸ್ ಆಗಿದ್ರೆ, ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿದ್ರೆ, ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ you are becoming stra star, success ಆ ಒಂದು ವಿಷಯದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು, ನೇಮ್ ಫೇಮ್ ಸಿಗ್ತಾ ಇರುವಂಥದ್ದು. Bouquet, I am channeling bouquet, ನಿಮ್ಗೆ ಯಾರೋ ಒಂದು ಬೊಕ್ಕೆ ಕೊಡ್ತಾ ಇರುವಂಥದ್ದು, ಕಂಗ್ರಾಟ್ಸ್ ಹೇಳ್ತಾ ಇರುವಂಥದ್ದು, ಸಕ್ಸಸ್, ಸೆಲೆಬ್ರೇಷನ್, ವಿಕ್ಟ್ರಿ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. Abundance is pouring into your life, infinity abundance. Again success ಮತ್ತು ಇನ್ಫಿನಿಟಿ ಅಬಂಡನ್ಸ್ ಇದೆ. ಅಗೇನ್ ಇಲ್ಲಿ ಫ್ಯಾಮಿಲಿ ಬಗ್ಗೆ ಹೇಳುತ್ತೆ. ಫ್ಯಾಮಿಲಿ ಅಂತಂದರೆ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಇರುತ್ತೆ, ಒಂದು ನಿಮ್ಮ ಓನ್ ಫ್ಯಾಮಿಲಿ ಇರುತ್ತೆ. ಅಂದರೆ ನಾವು ವರ್ಕ್ ಪ್ಲೇಸಲ್ಲಿನೇ ನಾವು ಒಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡ್ಕೊಂಡಿರ್ತೀವಿ. ಅವರು ಸಹ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡುವಂಥದ್ದು, ಅಥವಾ ನೀವು ಯಾವುದೋ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಿ ಮಾಡ್ತಿರ್ತೀರ, ಎಲ್ಲರೂ ನೀವೊಂದು ಫ್ಯಾಮಿಲಿ ಥರನೇ. ಸೊ ಎಸ್, ನನ್ನ ಯೂಟ್ಯೂಬ್ ನನ್ನ ಫ್ಯಾಮಿಲಿ, ಹಾಗೆ ನನ್ನ ಫಾಲೋವರ್ಸ್ ನನ್ನ ಫ್ಯಾಮಿಲಿ. ಸೊ ಇದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಹಾಗೆ ನಿಮ್ಮ ಫ್ಯಾಮಿಲಿಗೆ ನೀವು ಯಾವುದೋ ಒಂದು ರೀತಿ ಹೆಲ್ಪ್ ಮಾಡ್ತಾ ಇರುವಂಥದ್ದು, ಆ ಹೆಲ್ಪಿಂದ ನಿಮ್ಮ ಫ್ಯಾಮಿಲಿ ಗ್ರೋತ್ ಆಗುವಂಥದ್ದಿದೆ. I think ನಿಮಗೆ ಈ ಒಂದು ಕಾನ್ಸೆಪ್ಟ್ ಅರ್ಥ ಆಯಿತು ಅಂತ. Grounding, go deep, explore your roots. Again ಇಲ್ಲಿ ರೂಟ್ ರೂಟ್ ಬಗ್ಗೆ ಜಾಸ್ತಿ ಮೆಸೇಜಸ್ ಬಂದಿದೆ. ಮೇ ಬಿ ನೀವು ನಿಮಗೋಸ್ಕರ ಟೈಮ್ ಕೊಡ್ತಾ ಇಲ್ಲ ಅನ್ಸುತ್ತೆ. Take a rest, take a breath ಅಂತೀನಿ. ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿ. ರೂಟೆಡ್ ಆಗಿರೋದು ತುಂಬ important as a tree. Tree ಕೆಲಸ ಅದೇ, ನಿಮಗೆ ರೂಟೆಡ್ ಆಗಿರಬೇಕು, ಗ್ರೌಂಡೆಡ್ ಆಗಿರಬೇಕು. ಅಂದರೆ ಈಗ ನಮಗೆ ನ್ಯಾಚುರಲ್ ಟ್ರೀಸ್ ಸಿಗೋದಿಲ್ಲ, ಅಲ್ಲಿ ಹೋಗಿ ಕುತ್ಕೊ ಸಿಗೋದಿಲ್ಲ ಅಂದರೆ ಕೆಲವೊಬ್ರು ಮನೆ ಹತ್ರ. ಈಗ ನಮ್ಮ ಏರಿಯಾದಲ್ಲೆಲ್ಲ ನಾವು ಅಪಾರ್ಟ್ಮೆಂಟಲ್ಲಿ ಇರೋದ್ರಲ್ಲಿ ಅಲ್ಲೆಲ್ಲೂ ಸಿಗೋದಿಲ್ಲ ನಮಗೆ. ಸಿಕ್ಕಿದ್ರೆ ಚಿಕ್ಕ ಚಿಕ್ಕ ಗಿಡ ಸಿಗುತ್ತೆ, ದೊಡ್ಡ ದೊಡ್ಡ ಮರ ಸಿಗಲ್ಲ. ಸೊ ಮರದ ಕೆಳಗಡೆ ಹೋಗಿ ಕುತ್ಕೊಳ್ಳೋದು ಅಥವಾ ಮರದ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಮನಸ್ಸು ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಬಟ್ ಅದೇ ರೀತಿ ಕ್ರಿಸ್ಟಲ್ ಟ್ರೀಸ್, ಕ್ರಿಸ್ಟಲ್ ಟ್ರೀಸ್ ಮುಂದೆ ನೀವು ಮೆಡಿಟೇಟ್ ಮಾಡೋದ್ರಿಂದ you can ground yourself, you can surrender yourself. Rooted, grounded ಅಂತ ಹೇಳುವಾಗ ಯಾಕೆ ಇದನ್ನು ಟೀ ಟ್ರೀ ಶೇಪಲ್ಲೇ ಮಾಡಿರ್ತಾರೆ ಅಂತಂದರೆ, ನಿಮ್ಮ ಸೆವೆನ್ ಚಕ್ರಾಸ್ ಎಲ್ಲ ಮೆಡಿಟೇಷನ್ ಆದಮೇಲೆ ರೂಟ್ಸಿಂದ ಗ್ರೌಂಡೆಡ್ ಆಗಬೇಕು ಅನ್ನುವಂಥ ಕಾರಣಕ್ಕೆ ಮೆಡಿಟೇಷನಲ್ಲಿ ಟ್ರೀನ ಯೂಸ್ ಮಾಡುವಂಥದ್ದು. ಹಾಗೆಯೇ ನೀವು ಮೆಡಿಟೇಟ್ ಮಾಡೋದು ಇಂಪಾರ್ಟೆಂಟ್. ಮೆಡಿಟೇಷನ್ ಆದಮೇಲೆ ರೂಟೆಡ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಹಾಗೆಯೇ ರೂಟೆಡ್ ಆಗಿ ಇರೋದಕ್ಕೆ ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಎಲ್ಲ ಚಕ್ರ ಆ್ಯಕ್ಟಿವ್ ಆಗಿರುತ್ತೆ, ರೂಟೆಡ್ ಆಗೋದಿಲ್ಲ. ಸೊ ಬೆಟರ್ ನೀವು ಕಾರ್ನೇಲಿಯನ್ ಯೂಸ್ ಮಾಡಬಹುದು. ಆ್ಯಂಡ್ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಬಹುದು. ಹಾಗೆಯೇ ಇನ್ನೂ ಒಂದು ಎರಡು ಮೂರು ಕ್ರಿಸ್ಟಲ್ಸ್ ಇದ್ದಾವೆ, ಅದನ್ನು ನೀವು ಯೂಸ್ ಮಾಡ್ಬೋದು ಗ್ರೌಂಡೆಡ್ ಆಗಿರೋದಕ್ಕೆ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಎಲ್ಲ ಟೈಮು ಟೆನ್ಷನ್ ಆಗಿರೋದು, ಪೀಸ್ಫುಲ್ ಮೈಂಡ್ ಇರೋದಿಲ್ಲ. Because you are very busy. I can see, ಈ ಒಂದು ಟಾಪಿಕ್ ನೋಡುವಾಗಲೇ ಗೊತ್ತಾಯಿತು ನನಗೆ you are very busy. ಆಮೇಲೆ ಕಾನ್ಷಿಯಸ್ ಕಮ್ಮಿ ಇರುತ್ತೆ, ಎಸ್ಪೆಷಲಿ ನಿಮ್ಮ ಮೈಂಡ್ ಬಗ್ಗೆ. So when you are in stress, that time only ನಿಮ್ಗೆ ರಿಯಲೈಸ್ ಆಗುತ್ತೆ ನಾನು ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅಂತ. ಸೊ ಆ ಸ್ಟ್ರೆಸ್ ರಿಲೀಫ್ಗೋಸ್ಕರನೇ ಪ್ಲೀಸ್ ಟೇಕ್ ಆ್ಯಕ್ಷನ್ ಅಂತ ಹೇಳ್ತೀನಿ ನಿಮ್ಮ ಲೈಫಲ್ಲಿ. ಸೊ ಇದು pile number two, God's plan ನಿಮ್ಮ ಲೈಫಲ್ಲಿ. I hope inside information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.